ಕರ್ನಾಟಕದ ಬಿಸಿಲು ಮಣ್ಣಿನಲ್ಲಿ ಭಕ್ತಿಯ ಉಸಿರಿನಿಂದ ಜೀವಂತವಾಗಿರುವ ಒಂದು ಕ್ಷೇತ್ರ ವಿಜಯನಗರ ಜಿಲ್ಲೆಯ ಕೊಟ್ಟೂರು. ಇದು ಕೇವಲ ಊರಲ್ಲ, ಇದು ಒಂದು ನಂಬಿಕೆಯ ನಾಡು, ಒಂದು ಪವಾಡದ ನೆಲ. ಪೌರಾಣಿಕ ಕಾಲದ ಕಥೆ ಹೇಳುತ್ತದೆ, ಶಿವನ ವಾಹನ ನಂದಿಯೇ ಧರ್ಮ ರಕ್ಷಣೆಗಾಗಿ ಭೂಲೋಕಕ್ಕಿಳಿದನು. ಶಿಖಪುರವೆಂಬ ಈ ನೆಲಕ್ಕೆ ಬಂದು ಭಕ್ತರ ಸಂಕಷ್ಟಗಳನ್ನು ದೂರ ಮಾಡಿದನು. ಜನರು ಅವನನ್ನು ಕರೆಯಲು ಆರಂಭಿಸಿದರು, ಕೊಟ್ಟೂರೇಶ್ವರ, ವರಗಳನ್ನು ಕೊಡುವ ಈಶ್ವರ. ಆದರೆ ಈ ನೆಲ ಮೊದಲು ವೀರಭದ್ರೇಶ್ವರನ ನೆಲವೀಡಾಗಿತ್ತು. ಕೊಟ್ಟೂರೇಶ್ವರರು ಬಂದಾಗ ವೀರಭದ್ರೇಶ್ವರರು ತಮ್ಮ ಸ್ಥಾನವನ್ನು ತ್ಯಜಿಸಿ ಕೊಡಗಗುಡ್ಡದತ್ತ ತೆರಳಿದರು. ಆ ತ್ಯಾಗದ ನೆನಪೇ ಶಿಖಪುರವನ್ನು ಕೊಟ್ಟೂರುಯಾಗಿ ಮಾಡಿತು. ಇಷ್ಟೇ ಅಲ್ಲ, ಇತಿಹಾಸ ಹೇಳುತ್ತದೆ, ಮೊಘಲ್ ಬಾದಶಾ ಅಕ್ಬರ್ ಕೂಡ ಈ ಪವಾಡದ ಮುಂದೆ ತಲೆಬಾಗಿದನು. ತನ್ನ ಖಡ್ಗ ಮತ್ತು ಮಂಚವನ್ನು ಭಕ್ತಿಯಿಂದ ಸಮರ್ಪಿಸಿದನು. ಇಂದಿಗೂ ಆ ಮಂಚ ಗಚ್ಚಿನ ಮಠದಲ್ಲಿ ನಿಂತು ಆ ಕಥೆ ಹೇಳುತ್ತಿದೆ. ಪ್ರತಿವರ್ಷ ಮಹಾಶಿವರಾತ್ರಿಯ ಮುನ್ನ ಕೊಟ್ಟೂರು ಭಕ್ತ ಸಾಗರವಾಗುತ್ತದೆ. ಲಕ್ಷಾಂತರ ಜನ, ಒಂದೇ ನಂಬಿಕೆ, ಒಂದೇ ಜೈಕಾರ. ಅಲ್ಲಿ ಎದ್ದೇಳುತ್ತದೆ ಒಂದು ಅದ್ಭುತ ದೃಶ್ಯ: ಎಂಬತ್ತೈದು ಅಡಿ ಎತ್ತರದ ಭವ್ಯ ರಥ. ಈ ರಥ ಚಲಿಸುವುದು ಕೇವಲ ಮಾನವ ಶಕ್ತಿಯಿಂದ ಅಲ್ಲ. ಭಕ್ತರ ನಂಬಿಕೆಯ ಪ್ರಕಾರ ಮೂಲ ನಕ್ಷತ್ರ ಕೂಡಿಬರಬೇಕು. ನಕ್ಷತ್ರ ಸರಿಹೊಂದಿದ ಕ್ಷಣದಲ್ಲಿ ರಥವೇ ತಾನಾಗಿ ಸ್ವಲ್ಪ ಚಲಿಸುತ್ತದೆ. ಆ ಕ್ಷಣದಲ್ಲಿ ಸಾವಿರಾರು ಕಂಠಗಳಿಂದ ಒಟ್ಟಿಗೆ ಮೊಳಗುತ್ತದೆ, ಹರ ಹರ ಮಹಾದೇವ. ಪಶುಪಾಲಕರು ತಮ್ಮ ಪಶುಗಳ ಮೊದಲ ಹಾಲಾದ ಗಿಣ್ಣು ಹಾಲನ್ನು ಸ್ವಾಮಿಗೆ ಅರ್ಪಿಸುತ್ತಾರೆ. ಇದು ಕೇವಲ ಆಚರಣೆಯಲ್ಲ, ಇದು ಭಕ್ತಿಯ ಸಮರ್ಪಣೆ. ನೂರಾರು ಕಿಲೋಮೀಟರ್ ದೂರದಿಂದ ಭಕ್ತರು ಕಾಲ್ನಡಿಗೆಯ ಮೂಲಕ ಬರುತ್ತಾರೆ. ಪಾದಗಳಲ್ಲಿ ಗಾಯ, ಮನಸ್ಸಿನಲ್ಲಿ ಭಕ್ತಿ. ಈ ಜಾತ್ರೆ ಕೇವಲ ಹಬ್ಬವಲ್ಲ, ಇದು ಜನಪದ, ಇದು ಪರಂಪರೆ, ಇದು ನಂಬಿಕೆಯ ಶಕ್ತಿಯ ಮಹೋತ್ಸವ. ಕೊಟ್ಟೂರು.